ಇಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಎಲ್ಲ ಫ್ರೀಯಾಗಿ ಬರ್ತ್ ಸರ್ಟಿಫಿಕೇಟ್ಗೆ ಅದಕ್ಕೆಲ್ಲ ದುಡ್ಡು ಏನಿಲ್ಲ. ಬರ್ತ್ ಸರ್ಟಿಫಿಕೇಟ್ಗೆ ಅಂದರೆ ಇವ್ರು ಇಲ್ಲಿ ಅಪ್ಲೋಡ್ ಮಾಡಿ ರೆಸಿಪ್ಟ್ ಕೊಟ್ಟರೆ ಸಾಕು, ಆ ಬರ್ತ್ ಸರ್ಟಿಫಿಕೇಟ್ ನಗರಸಭೆಯಲ್ಲಿ ಆಟೋಮೆಟಿಕ್ ಇವ್ರ ಕಡೆಯಿಂದ ಅಲ್ಲಿ ಹೋಗ್ಬಿಡುತ್ತೆ, ಅವ್ರು ಅಲ್ಲಿಂದ ಇಶ್ಯೂ ಮಾಡ್ತಾರೆ.
ಸ್ಟಾಫ್ ನರ್ಸಸ್ ವಸೂಲಿ ಮಾಡ್ತಾ ಇದ್ದಾರೆ ಸರ್.
ಎಲ್ಲಿ
ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಸ್ಟಾಫ್ ನರ್ಸಸ್ ತಗೊಂತಾ ಇದ್ದಾರೆ.
ಇಲ್ಲ, ಆ ಥರ ಏನಾದರೂ ಕಂಪ್ಲೇಂಟ್ ಇದ್ದಾಗ ಯಾರಾದರೂ ಇಂಥವ್ರು ಪರ್ಟಿಕ್ಯುಲರ್ ಹೆಸರಲ್ಲಿ ಅವ್ರನ್ನ ಬೇಕಂದ್ರೆ ಸಸ್ಪೆಂಡ್ ಮಾಡ್ಸೋಣ, ಅದೇನು ತೊಂದರೆ ಇಲ್ಲ. ಆ ಥರ ಏನಾದರೂ ಇದ್ದರೆ ನಾವು ಇದ್ರ ಮೇಲೆ ಸರಿಪಡಿಸ್ಕೊಳ್ತೀವಿ. ಅಂದರೆ ನೀವು ಹೇಳಿದ್ದು ನಾವು ಸುಳ್ಳು ಅಂತ ಇಲ್ಲ, ನಾನು ಹೇಳಿದ್ದು ನಿಜ ಅಂತ ಇಲ್ಲ. ಆ ಥರ ಇದ್ದರೆ ಏನಾದರೂ ಇವಾಗ ನೀವು ಗಮನಕ್ಕೆ ತಂದಿದ್ರೆ ಖಂಡಿತವಾಗ್ಲೂ ಅದನ್ನು ಸರಿಪಡಿಸ್ಕೊಂಡು
ಆಮೇಲೆ ಒಬ್ಬರೇ ನರ್ಸಸ್ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇರ್ತಾರೆ ಸರ್, ದುಡ್ಡು ಕೊಟ್ಕೊಂಡು. ಅವ್ರು ಚೇಂಜ್ ಆಗಲ್ಲ, ಅವ್ರಿಗೆ ಡ್ಯೂಟಿ ಕೊಡ್ತಾರೆ, ಅವರೇ ಇರ್ಬೇಕು ಅಲ್ಲಿ. ಅವರು ತಿಂಗಳಿಗೆ ಇಷ್ಟು ಅಂತ ಮಾಡ್ತಾರೆ.
ಈಗ ಸರ್, ಡೆಲಿವರಿ ವಾರ್ಡಲ್ಲಿ ದುಡ್ಡು ಕೊಡ್ತಾರೆ ಅನ್ನೋ ಒಂದು ಉದ್ದೇಶದಿಂದ ಕಂಟಿನ್ಯೂ ಅವರೇ ಇರ್ತಾರೆ ಅಂತ ಆರೋಪ.
ಚೆಕ್ ಮಾಡಿ ಬೇಕಂದ್ರೆ ಅವರೇ ಇರ್ಬೇಕಲ್ಲಿ.
ಇಲ್ಲ, ಆ ಥರ ಚೇಂಜ್ ಮಾಡ್ಸೋಣ, ರೊಟೇಷನ್ ಸಿಸ್ಟಮ್ ಮಾಡ್ಸೋಣ ಇನ್ಮೇಲೆ. ಆಮೇಲೆ ಇದು ಇವಾಗ ಅವ್ರು ಹೇಳಿದ ಪ್ರಕಾರವಾಗಿ ಯಾವ್ಯಾವ ನರ್ಸು ಯಾವ್ಯಾವ ಇದರಲ್ಲಿ ಎಷ್ಟೊತ್ತಿಗೆ ಮಾಡ್ತಾರೆ,
ಹೈಯೆಸ್ಟ್ ನಾವು ಕೇಳಿದ್ರೆ ಮಾಡಿರ್ಲಿ ಅಂತಾರೆ ಅವರು, ಅವ್ರು ಮಾಡಲ್ಲ ಕೇಳಿದ್ರೆ.
ಸರ್, ಒಂದು ಒಂದು ಸಬ್ಮಿಷನ್.
ಎಷ್ಟೊತ್ತಿದೆ ಅದು ಒಂದು ಲಿಸ್ಟ್ ಕೊಡಿ, ರೊಟೇಷನ್ ಮಾಡೋಣ. ಆ ಥರ
ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಡಾಕ್ಟ್ರದ್ದು ಟೈಮಿಂಗ್ಸ್ ಏನಿದೆ?
ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಟೈಮಿಂಗ್ಸು ಬಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾಲ್ಕೂವರೆ ಐದು ಗಂಟೆ ಟೈಮ್ ಇರುತ್ತೆ ಸರ್.
ಒಂಬತ್ತರಿಂದ ನಾಲ್ಕೂವರೆ.
ಹೌದು ಸರ್, ಇದಕ್ಕೆ ನಾನು ಬಂದಾಗ ಡಾಕ್ಟ್ರ್ ಇರಲಿಲ್ಲ ಇಲ್ಲಿ. ನಾನು ಅಲ್ಲಿ ಕೂಗಾಡಿದೆ, ಎಲ್ಲೇ ಡಾಕ್ಟ್ರ್ ಅಲ್ಲಿ ಇಲ್ಲಿ ಅಂತ ಮಾತಾಡಿದೆ. ಆಮೇಲೆ ಅವರೆಲ್ಲ ಮೇಲೆ ರೌಂಡಲ್ಲೇ ಇದ್ದಾರೆ ಅಂತ. ಸರ್ ಅಲ್ಲಿದ್ದಾರೆ ಇಲ್ವ ನೋಡೋಣ ಬನ್ನಿರಿ ಅಂತ ಯಾರನ್ನ ಫೋನ್ ಮಾಡ್ತಾರೆ ನೋಡ್ಕೊಂಡು ಮೇಲೆ ಹೋದೆ. ಪಾಪ ರೌಂಡ್ಸಲ್ಲಿ ಇದ್ದರು ಡಾಕ್ಟ್ರ್, ನೋಡಿದೆ.
ಅಂದ್ರೆ ಸರ್, ಇಲ್ಲಿ ಬಯೋಮೆಟ್ರಿಕ್ ಇಲ್ಲ, ಅವರು ಅಟೆಂಡೆನ್ಸ್ ಅವ್ರ ಇಷ್ಟ ಬಂದಂಗೆ ಬರ್ತಾರೆ ಹೋಗ್ತಾರೆ.
ಇಲ್ಲ ಇಲ್ಲ ಮೊದಲು ಇತ್ತು ಸರ್, ನೀವು ಹೇಳಿದ ಕಷ್ಟ ನಿಜನೇ, ಏನೇನು ಡೌಟ್ ಏನಿಲ್ಲ. ಮೊದಲು ಅವ್ರು ಇಷ್ಟ ಬಂದಂಗೆ ನಾ ಅಟೆಂಡೆನ್ಸ್ ಹಾಕೋದು ಹೋಗೋದು ಅದೆಲ್ಲ ಇತ್ತು. ಇವಾಗ ಅದೆಲ್ಲ ಫುಲ್ಲು ಸ್ಟ್ರಿಕ್ಟ್ ಮಾಡಿದ್ದಕ್ಕೆ ಸ್ವಲ್ಪ ಆರೋಪಗಳು ಬರ್ತಾ ಇದ್ದಾವೆ. ನನಗೆ ಗೊತ್ತಿದೆ ಅದು ವಿಚಾರ ಏನು ಅಂತ. ಯಾಕಂದರೆ ಅವ್ರನ್ನೆಲ್ಲ ಸ್ಟ್ರಿಕ್ಟ್ ಮಾಡಿದ್ದಾರೆ, ಬಂದು ಸೈನ್ ಮಾಡಿಬಿಟ್ಟು ಹೋಗುವಂಥವ್ರನ್ನ ಇಂಥವ್ರನ್ನ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ. ಅದರಿಂದ ಅಲ್ಲಿ ಇಲ್ಲಿ ಸ್ವಲ್ಪ ಆರೋಪಗಳು, ನಮ್ಗೆ ಹಂಗೆ ಪ್ರಾಬ್ಲಮ್ ಹಿಂಗೆ ಪ್ರಾಬ್ಲಮ್ ಅಂತ ಹೇಳೋವಂಥದ್ದಿದೆ. ಅದು ಸ್ಟ್ರಿಕ್ಟ್ ಏನಿದೆಯೋ ನಾನು ನಮ್ಮ ಡಿ ಎಸ್ ಅವ್ರಿಗೂ ಇಷ್ಟ ಹೇಳೋದು, ನಾವೆಲ್ಲರೂ ಇದ್ದೇವೆ, ನೀವು ಫುಲ್ಲು ಸ್ಟ್ರಿಕ್ಟ್ ಮಾಡಿ ಯಾರ್ಯಾರ ಟೈಮಿಂಗ್ಸ್ ಏನಿದೆ ಆ ಟೈಮಿಂಗ್ಸ್ ಇರಬೇಕು. ಪ್ಲಸ್ ಅವ್ರು ತಮ್ಮ ಕೊಡೋದು ತಮ್ಮ ತೊಗೊಳೋದು ಇದನ್ನು ಸ್ಕ್ಯಾನಿಂಗ್ ಇದು ಮಾಡಬೇಕು, ಅವ್ರು ಸೈನಿಂಗ್ ಮಾಡೋದು ತಮ್ಮ ಕೊಡೋದು ಏನಿದೆ ಅವ್ರದ್ದು ಅದನ್ನು ನೀವು ಕ್ಯಾಮ್ರಾ ರೆಕಾರ್ಡ್ ಆಗಬೇಕು. In and out camera record ಮಾಡ್ಕೊಳ್ಳಿ.
ಸರ್, ಈಗ ಒಂದು ಸಬ್ಮಿಷನ್ ಸರ್. ನಮ್ಮ ಆರೋಗ್ಯ ಇಲಾಖೆ
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನ ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
Sir, July ಒಂದರಿಂದ ಕ್ಯಾಂಪ್ಸ್ ಅಂತ ಒಂದು ಹೊಸ ಅಟೆಂಡೆನ್ಸ್ ಸಿಸ್ಟಮ್ ಮಾಡಿದ್ದಾರೆ ಸರ್. ಅದು ಮೊಬೈಲ್ ಬೇಸ್ಡ್ ಅಟೆಂಡೆನ್ಸ್ ಸಿಸ್ಟಮ್ ಇರುತ್ತೆ ಸರ್, ಲೊಕೇಶನ್ ಬೇಸ್ಡ್. ಅಂದರೆ ಅವ್ರು ಇಲ್ಲಿದ್ದರೆ ಮಾತ್ರ ಅಟೆಂಡೆನ್ಸ್ ಕೊಡೋಕ್ಕಾಗುತ್ತೆ, ಇಲ್ಲಿಂದ ಹೊರಗಡೆ ಅಟೆಂಡೆನ್ಸ್ ಕೊಡ್ಲಿಕ್ಕೆ ಆಗಲ್ಲ ಸರ್.
ಅದೇ ಲೊಕೇಶನ್ನು ಇದೆ, ಲೊಕೇಶನ್ ಬೇಸ್ಡ್
ಲೊಕೇಶನ್ ಬೇಸ್ಡ್. ಸೊ ಅದು ಜುಲೈ ಫಸ್ಟಿಂದ ಮಾಡ್ತೀವಿ ಸರ್. ನಮ್ಮ ಹಾಸ್ಪಿಟಲಲ್ಲಿ ಆಲ್ರೆಡಿ ನಮ್ಮಲ್ಲಿ ಪರ್ಮನೆಂಟ್ ಸ್ಟಾಫ್ ಏನಿದ್ದಾರೆ ಎಲ್ಲರಿಗೂ ಕ್ಯಾಂಪ್ಸ್ ಇನ್ಸ್ಟಾಲ್ ಮಾಡಿ ಎಲ್ಲ ಇಂಪ್ಲಿಮೆಂಟ್ ಮಾಡಿದ್ದೀವಿ ಸರ್. ಪ್ರತಿ ದಿವಸ ನಾನು ಅದನ್ನು ಚೆಕ್ ಮಾಡಲಿಕ್ಕೆ ಪ್ರಾವಿಷನ್ ಇದೆ. ಯಾರು ಎಷ್ಟೊತ್ತಿಗೆ ಬಂದಿದ್ದಾರೆ, ಎಷ್ಟೊತ್ತಿಗೆ ಹೋಗಿದ್ದಾರೆ ಅಂತ ನಾನು ಚೆಕ್ ಮಾಡ್ತೀನಿ.
ಅದೆಲ್ಲ ಮಾಡ್ತೀವಿ, ಒಂದೊಂದಾಗಿ ಒಂದೊಂದಾಗಿ ಸರಿಪಡಿಸ್ತೀವಿ. ಪ್ರೈವೇಟ್ ಆಂಬುಲೆನ್ಸ್ ಅವ್ರ ದಂಧೆ ಆಗಿದೆ, ಅದನ್ನು ನಾವು ಆಲ್ರೆಡಿ ಪೊಲೀಸ್ ಗಮನಕ್ಕೆ ತಂದಿದ್ದೀವಿ. ಅದು ಏನಿದೆ ಅದ್ರ ಮೇಲೆ ಕ್ರಮ ಆಗುತ್ತೆ.
ಸರ್, ಮತ್ತೆ ಕಾಮಗಾರಿದು ಚೆನ್ನಾಗಿರೋ ಕಾಮಗಾರಿನ ಹೊಡೆದಾಕಿ ಮಾಡ್ತಾ ಇದ್ದಾರೆ.
ಇಲ್ಲ ಇಲ್ಲ ಇಲ್ಲ, ನಾನು ನೋಡಿದೆ ಇವಾಗ ಚೆನ್ನಾಗಿರೋ ಕಾಮಗಾರಿನ ಹೊಡೆದ್ಬಿಟ್ಟು ಹಾಕುವಂಥದ್ದು ನೆಸಿಟಿ ಏನಿದೆ? ಚೆನ್ನಾಗಿರೋದು ಯಾಕೆ ಹೊಡಿಬೇಕು ಹೇಳಿ? ಅಲ್ಲಿ ಏನಾಗಿದೆ, ಮೊದಲು ಫಿಕ್ಸ್ ಮಾಡಿದಾರಲ್ಲ, ಆ ಫಿಕ್ಸ್ ಮಾಡಿರೋ ಕೆಳಗಡೆ ಕೆಳಗಡೆ ಸಿಮೆಂಟ್ ಆಗದೆ ಏನಾಗಿದೆ, ಕ್ರ್ಯಾಕ್ಸ್ ಬಂದಿದೆ ಎಲ್ಲ.
ಕ್ರ್ಯಾಕ್ಸ್ ಬಂದಿದೆ. ಆ ಕ್ರ್ಯಾಕ್ಸ್ ಬಂದು ಸ್ವಲ್ಪ ಈ ಟೈಲ್ಸ್ ಕುತ್ಕೊಳ್ಳಿ ಒಂದಕ್ಕೊಂದಕ್ಕೆ ಕರೆಕ್ಟಾಗಿ ಹಿಂಗಿಲ್ಲ, ಈ ಥರ ಕುತ್ಕೊಂಡಿದೆ. ಬೇಕಾದ್ರೆ ನೀವು ನೋಡಿ, ನೀವು ನೋಡಿದ್ರಿ ಇವಾಗಲ್ಲಿ ಬಂದು ಹಿಂಗೆ ಕುತ್ಕೊಂಡಿದೆ. ಆವಾಗ ಒಂದು ವೇಳೆ ನಾವು ಎಮರ್ಜೆನ್ಸಿಗೆ ಒಂದು ಪೇಷಂಟ್ನ ಒಂದು ಸ್ಟ್ರಕ್ಚರಲ್ಲಿ ಇಟ್ಕೊಂಡು ತಲ್ಕೊಂಡು ಹೋದಾಗ ಅದೇನಾದರೂ ತಗಲ್ದ್ರೆ ಇಲ್ಲ ಪೇಷಂಟ್ ಬೀಳಬೇಕು, ಇಲ್ಲ ಇವ್ರು ಬೀಳಬೇಕು, ಇಲ್ಲ ಕಾಲಿಗೆ ಟಚ್ ಅದು ಬೀಳಬೇಕು ಅಂತ. ಅದನ್ನಂದರೆ ಚೆನ್ನಾಗಿರೋದಂದ್ರೆ ಎಲ್ಲ ಚೆನ್ನಾಗಿರೋದು ಅಂತ ಹೊಡೆದಿತ್ತಲ್ಲ, ಎಲ್ಲೆಲ್ಲ ಆ ಥರ ಡ್ಯಾಮೇಜಸ್ ಇದೆ, ಡ್ಯಾಮೇಜಸನ್ನು ರಿಮೂವ್ ಮಾಡಿ ಮಾಡ್ತಾ ಇರೋದು ಅಷ್ಟೇ. ಅದೇನು ಬೇರೆ ನಾನು ನೋಡಿದೆ, ನಾನು ವಿಸಿಟ್ ಮಾಡಿದೆ. ಈಗ
ಸರ್, ಜಿಲ್ಲಾಸ್ಪತ್ರೆಯಲ್ಲಿ ಮೇನ್ ಪ್ರಾಬ್ಲಮ್ ಪಾರ್ಕಿಂಗ್ ಇದೆ ಸರ್.
ಜಿಲ್ಲಾಸ್ಪತ್ರೆಯಲ್ಲಿ ಪಾರ್ಕಿಂಗ್ ಪ್ರಾಬ್ಲಮ್ ಇದೆ. ಅಲ್ಲಿ ಎರಡು ಅಂಗಡಿಗಳಿದ್ದಾವೆ, ಅದನ್ನು ಖಾಲಿ ಮಾಡಿಸ್ತಾ ಇದ್ದೀವಿ. ಅದು ಖಾಲಿ ಆದಮೇಲೆ ಪಾರ್ಕಿಂಗ್ಸ್ ಎಲ್ಲ ಮಾಡ್ತೀವಿ. ಆ ಪಾರ್ಕಿಂಗ್ ಪ್ಲ್ಯಾನ್ ಎಲ್ಲಪ್ಪ ಅದು ಎಲ್ಲಮ್ಮ ಅದು ಇಲ್ಲ, ಪರವಾಗಿಲ್ಲ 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 ಬಿಡು. ಆ ಪಾರ್ಕಿಂಗ್ ಪ್ಲ್ಯಾನು ಎಲ್ಲ ಮಾಡಿದ್ದೀವಿ. ಅದು ಅಂಗಡಿಗಳು ಅವರನ್ನು ಟೈಮ್ ಕೇಳಿದೆ, ಅದು ಖಾಲಿ ಆಗಿದ ತಕ್ಷಣ ಪಾರ್ಕಿಂಗ್ಗೆ ಎಲ್ಲ ವ್ಯವಸ್ಥೆ ಮಾಡಿ ಕೆಳಗಡೆ ಟೈಲ್ಸ್ ಹಾಕಿ, ಲಾಕ್ ಟೈಲ್ಸ್ ಹಾಕಿ, ಪಾರ್ಕಿಂಗ್ ಮಾರ್ಕಿಂಗ್ಸ್ ಎಲ್ಲ ಮಾರ್ಕಿಂಗ್ ಮಾಡಿ, ಟೂ ವೀಲರ್ಸ್ಗೆಲ್ಲ ಮಾರ್ಕಿಂಗ್ ಮಾಡಿ ಅದನ್ನು ಪಾರ್ಕಿಂಗು ವ್ಯವಸ್ಥೆ ಮಾಡಿಕೊಡ್ತೀವಿ. ಒಂದೊಂದಾಗಿ ಒಂದೊಂದಾಗಿ ಮಾಡ್ತೀವಿ, ಏನು ಸಮಸ್ಯೆ ಏನಾಗೋದಿಲ್ಲ, ಮಾಡ್ತೀವಿ. ನಾನು ಮೀಡಿಯಾವರಲ್ಲಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ ಸರ್, ಹಾಸ್ಪಿಟ್ಲು ತುಂಬ ದೊಡ್ಡದಿದೆ ನಮ್ಮದು. ಪೇಷಂಟ್ಸು ಬರೀ ಕೋಲಾರ ಜಿಲ್ಲೆಯವರು ಬರೋದಿಲ್ಲ, ಚಿಕ್ಕಬಳ್ಳಾಪುರ ಜಿಲ್ಲೆ ಬರ್ತಾರೆ, ಮದನಪಲ್ಲಿ, ಪುಂಗನೂರು, ಪಲಮನೇರು, ವಿಕೋಟ ಈ ಕಡೆಯವರೆಲ್ಲ ಪೇಷಂಟ್ಸ್ ಬರ್ತಾರೆ. ಎಲ್ಲ ನಮ್ಮ ಪ್ರಜೆಗಳೇ, ನಮ್ಮ ದೇಶದ ಪ್ರಜೆಗಳು. ಯಾರೇ ಆದರೂ ಬಂದು ನಾವು ಅವ್ರನ್ನ ಸ್ವಾಗತ ಮಾಡಬೇಕು. ಹಾಸ್ಪಿಟ್ಲಿಗೆ ಯಾರನ್ನೂ ಸ್ವಾಗತ ಮಾಡೋದು ಬೇಡ, ಯಾರು ಹಾಸ್ಪಿಟ್ಲಿಗೆ ಬರೋದು ಬೇಡ, ಪೇಷಂಟ್ಗಳಾಗಿ ಬರೋದು ಬೇಡ. ಒಳ್ಳೆಯವರಾಗಿ ಹಾಸ್ಪಿಟ್ಲಿಗೆ ಒಂದು ಸರ್ವಿಸ್ ಮೈಂಡ್ ಇಟ್ಕೊಂಡು ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ನೀವು ಸಹಕಾರ ಮಾಡಿ, ನೀವು ಬಂದು ವಿಸಿಟ್ ಮಾಡಿ ಹಾಸ್ಪಿಟ್ಲ್ಗೆ, ಪತ್ರಕರ್ತರು ಬಂದು ವಿಸಿಟ್ ಮಾಡಿ. ನಮ್ಮದೇ ಎಲ್ಲ ಜವಾಬ್ದಾರಿ. ನಾವು ಪಬ್ಲಿಕ್, ನಾನು ಒಂದು ಪಬ್ಲಿಕ್ ಕೆಲಸ ಮಾಡೋನು, ನೀವು ಪಬ್ಲಿಕ್ ಕೆಲಸ, ಕರೆಕ್ಟಾ ಇಲ್ವಾ? ನೀವು ಪಬ್ಲಿಕ್ ಕೆಲಸ ಮಾಡೋ, ನಾನು ಪಬ್ಲಿಕ್ ಕೆಲಸ. ನೀವು ಬನ್ನಿ, ಯಾವಾಗ ಯಾವಾಗ ಬನ್ನಿ, ನೀವು ನೋಡಿ. ಏನಾದರೂ ಸಮಸ್ಯೆ ಇದ್ದಾಗ ನಮ್ಮ ಗಮನಕ್ಕೆ ತನ್ನಿ, ನಾವು ಸಾಲ್ವ್ ಮಾಡ್ತೀವಿ. ನಾವು ಸಾಲ್ವ್ ಮಾಡಿಲ್ಲ ಅಂದರೆ ನೀವು ಉಗಿರಿ ನಮ್ಮನ್ನು, ಸಾಲ್ವ್ ಮಾಡ್ತೀವಿ ನಾವು, ಖಂಡಿತವಾಗ್ಲೂ ಸಾಲ್ವ್ ಮಾಡ್ತೀವಿ. ಕೋಲಾರ ಮೆಡಿಕಲ್ ಕಾಲೇಜು ಮಾಡ್ತೀವಿ, ರಿಂಗ್ ರೋಡು ಮಾಡ್ತೀವಿ, ರಿಂಗ್ ರೋಡು ಮಾಡ್ತೀವಿ. ಇವಾಗ ರಿಂಗ್ ರೋಡ್ದು ಬಂದ್ಬಿಟ್ಟು ಟೆಂಡರ್, ಇದು ಏನು ಡಿ ಪಿ ಆರ್ಗೆ ಟೆಂಡರ್ ಆಗಿ ಎರಡೂವರೆ ಕೋಟಿ. ಮೊದಲು ಮೂವತ್ತು ಲಕ್ಷ ಅಂತ ಹೇಳಿದ್ನಲ್ಲ, ಅದು ಸಾಲಲ್ಲ ಅಂತ ಎರಡೂವರೆ ಕೋಟಿ ಟೋಟ್ಲು ಅರವತ್ತು ಕಿಲೋಮೀಟ್ರು ಟೆ ಇದು ಮಾಡೋ ಥರ ಡಿ ಪಿ ಆರ್ ಮಾಡ್ತಾಯಿದ್ದೀವಿ. ಡಿ ಪಿ ಆರ್ ಮಾಡಿ ಕ್ಯಾಬಿನೆಟ್ ಅಪ್ರೂವಲ್ ತೊಗೊಂಡು ಅದನ್ನು ಮಾಡ್ತೀವಿ ಆದಷ್ಟು ಬೇಗ. ಆದರೂ ಈ ಥರ ನೀವು ನಮ್ಮ ಗಮನಕ್ಕೆ ತಂದಾಗ ಖಂಡಿತವಾಗ್ಲೂ ನಾವು ಕೆಲಸ ಮಾಡ್ತೀವಿ. ಒಂದು ದಿವಸ ಲೇಟ್ ಆಗ್ಬೋದು, ಕೆಲಸ ಮಾಡೋರಿಗೆ ಯಾವತ್ತೂ ಒಂದು ದಿವಸ ಲೇಟ್ ಆಗ್ಬೋದು, ಆದರೂ ಕೆಲಸ ಮಾಡ್ತೀವಿ. ನೀವು ಇದಕ್ಕೆ ಜವಾಬ್ದಾರಿ ಹಾಸ್ಪಿಟ್ಲ್ ವಿಚಾರ.